ಸ್ನೇಹಿತರೆ ನಮಸ್ಕಾರ. ಇವತ್ತು ನನ್ನ ಬಂಗಾರಿ ಜೊತೆ ಒಂದು ಸಣ್ಣ ಗೇಮ್ ಆಡ್ತಾ ಇದ್ದೀನಿ. ಅವಳು ಇದ್ರಲ್ಲಿ ಗೆದ್ದರೆ ಅವಳಿಗೆ ಒಂದು ಸ್ಪೆಷಲ್ ಗಿಫ್ಟ್ ಇರುತ್ತೆ, ಸೋತ್ರೆ ಇಲ್ಲ. ಓಕೆ, ಗೆಲ್ತೀಯ ಮಾನ್ಯ?
ಓಕೆ ಅಪ್ಪ.
Okay, very simple. ಎರಡು ಗ್ಲಾಸ್ ಇದೆ ಆಯ್ತಾ, ಇಲ್ಲಿ ಒಂದು ಬಾಟ್ಲು ನೀರಿದೆ ಆಯ್ತಾ. ಇದರಲ್ಲಿ ನಾನು ಹೆಂಗ್ ಮಾಡ್ತೀಯ ನೀನು ಹಂಗೆ ಮಾಡಬೇಕು. ಓಕೆ, ಅದು 3 ಸ್ಟೆಪ್ ಇರುತ್ತೆ. 3 ಸ್ಟೆಪ್ಪು ಕೂಡ ನೀನು ಕರೆಕ್ಟಾಗಿ ಮಾಡಿದ್ರೆ ನೀನು ಗೆಲ್ತೀಯ. ಓಕೆ, ನಿನಗೆ ಒಂದು ಸ್ಪೆಷಲ್ ಗಿಫ್ಟ್ ಇರುತ್ತೆ ಆಯ್ತಾ. Okay, start. Okay, ಖಾಲಿ ಗ್ಲಾಸ್ ಇದೆ, ನೀರು ಹಾಕ್ತಾ ಇದ್ದೀನಿ. ಓಕೆ, ಇದು ನಿನಗೆ. ಓಕೆ, ಇದು ನನಗೆ. ಓಕೆನಾ, ರೆಡಿನಾ?
ರೆಡಿ.
ಓಕೆ, ನಾನು ಹೆಂಗ್ ಮಾಡ್ತೀನಿ ಹಂಗೆ ಮಾಡ್ಬೇಕು ನೀನು, ಆಯ್ತಾ? ಓಕೆ, ಆಯ್ತಾ? ಖಾಲಿ ಮಾಡ್ದಾ? ಆಯ್ತಲ್ಲ, ನೀರು ಫುಲ್ ಖಾಲಿ ಮಾಡಬೇಕು. ನಾನು ಹೆಂಗ್ ಮಾಡ್ತೀನಿ ಹಂಗೆ ಮಾಡಬೇಕು ಆಯ್ತಾ? ಫಸ್ಟ್ ಸ್ಟೆಪ್ ಮುಗೀತು. ಓಕೆ, ಸೆಕೆಂಡ್ನೇ ಸ್ಟೆಪ್ಪು. ಓಕೆ, ಆಯ್ತಾ? ನೋಡ್ದಾ? ಇದು ಲಾಸ್ಟ್ ರೌಂಡು. 2 ಸಲ ಗೆದ್ದಿದ್ದಾಳೆ. ಈ ಸಲ ಗೆಲ್ತು ಅಂದ್ರೆ ಅವಳಿಗೆ ಸ್ಪೆಷಲ್ ಗಿಫ್ಟ್. ಓಕೆನಾ? ನೀರನ್ನ ಯಾವ್ದೇ ಕಾರಣ ಆ ಕಡೆ ಈ ಕಡೆ ಚೆಲ್ಬಾರ್ದು, ನಿಧಾನ ಪರವಾಗಿಲ್ಲ, ಚೆಲ್ಬಾರ್ದು. ಓಕೆನಾ ಸ್ನೇಹಿತರೆ? ಇದು ಫೈನಲ್ ರೌಂಡು. ಇದ್ರಲ್ಲಿ ಗೆದ್ರೆ ಅವಳಿಗೆ ಗಿಫ್ಟ್ ಪಕ್ಕ ಇದ್ದೇ ಇರುತ್ತೆ. ಓಕೆ, ಮಿಸ್ ಮಾಡ್ದಂಗೆ ನೋಡಿ. ಓಕೆನಾ ಮನ್ಯ?
Okay.
Okay, ready, 1 2 3 start. ಮಾಡು ಮಾಡಿ. ಇವಾಗ ಸೋತಾ ಸೋತಾ ಹೇಳ್ಬಿಡು ನಾನು ಸೋತಿದ್ದೀನಿ ಅಂತ. ನಾನು ಹೇಳ್ದಂಗೆ ಅದೇ ಅದು ಮಾಡಂಗಿಲ್ಲ, ಅದು ಮಾಡಂಗಿಲ್ಲ, ನಿಂದ್ರಲ್ಲೇ ಮಾತ್ರ ಮಾಡ್ಬೇಕು. ಹೆಂಗೆ? ಓಕೆನಾ? ಸೋತಾ, ನೀನ್ ಸೋತೆ ಅಂತ ಒಪ್ಕೊಳ್ಳಿ ಕ್ಯಾಮ್ರಾಕ್ಕೆ. ನಾನು ಫೇಲ್ ಆದೆ, ಸೋತಿದ್ದೀನಿ ಅಂತ ಹೇಳ್ಬೇಕಲ್ಲಿ. ಓಕೆನಾ?